मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ ನಮಸ್ಕಾರ. ಬೆಂಗಳೂರಿಗೆ ಕುಡಿಯೋ ನೀರನ್ನ ಪೂರೈಸುವ ಉದ್ದೇಶದೊಂದಿಗೆ ಮೇಕೆದಾಟು ಯೋಜನೆಗೆ ಕರ್ನಾಟಕ ಅನುಮತಿ ಪಡೆಯೋಕೆ ಮುಂದಾಗಿರುವ ಬೆನ್ನಲ್ಲೇ ಕಾವೇರಿ ನದಿಗೆ ಅಡ್ಲಾಗಿ ಕಟ್ಟುವ ಕರ್ನಾಟಕದ ಯೋಜನೆಗೆ ಅವಕಾಶ ನೀಡದಂತೆ ತಡೆಯಲು ಕಾನೂನು ರೂಪಿಸೋದು ಸೇರಿದಂತೆ ಸಾಧ್ಯವಿರುವ ಎಲ್ಲಾ ಮಾರ್ಗಗಳನ್ನು ಅನುಸರಿಸುವುದಾಗಿ ತಮಿಳುನಾಡು ಹೇಳ್ತಾ ಇದೆ. 2025-26ನೇ ಸಾಲಿನ ನೀತಿ ಟಿಪ್ಪಣಿಗಳನ್ನ ಮಂಡಿಸಿದ ತಮಿಳುನಾಡು ಜನಸಂಪನ್ಮೂಲ ಸಚಿವ ದೊರೈ ಮುರುಗನ್, ಮೇಕೆದಾಟು ಯೋಜನೆ ಜಾರಿಗೆ ಸಂಬಂಧಿಸಿದಂತೆ ಕರ್ನಾಟಕ ವಿಸ್ತೃತ ಯೋಜನಾ ವರದಿಯನ್ನ ಸಲ್ಲಿಸಿಲ್ಲ ಎಂಬುದಾಗಿ ಕೇಂದ್ರ ಸರ್ಕಾರ ತಮಿಳುನಾಡಿಗೆ ಮಾಹಿತಿ ಕೊಟ್ಟಿದೆ. ಮೇಕೆದಾಟು ಅಥವಾ ಕರ್ನಾಟಕದ ಯಾವುದೇ ಸ್ಥಳದಲ್ಲಿ ಜಲಾಶಯ ನಿರ್ಮಾಣ ಮಾಡೋದನ್ನ ತಡೆಯೋಕೆ ಅಗತ್ಯ ಇರುವ ಎಲ್ಲ ಕ್ರಮ ಕೈಗೊಳ್ತೇವೆ. ಜೊತೆಗೆ ಕರ್ನಾಟಕದ ಜಲಾಶಯ ನಿರ್ಮಾಣದ ನಿಲುವು ಸುಪ್ರೀಂ ಕೋರ್ಟ್ನ ಅಂತಿಮ ತೀರ್ಪು, ನ್ಯಾಯಾಧಿಕರಣದ ಅಂತಿಮ ಆದೇಶ ಮತ್ತು ತಮಿಳುನಾಡಿನ ಹಕ್ಕುಗಳ ಸುರಕ್ಷತೆಯ ಉಲ್ಲಂಘನೆ ಆಗಿದೆ ಅಂತ ಹೇಳಿ ದೊರೈ ಮುರುಗನ್ ಹೇಳ್ತಾ ಇದ್ದಾರೆ. ಮೇಕೆದಾಟು ಯೋಜನೆಗೆ ಆದ್ಯತೆ ಮೇರೆಗೆ ಅನುಮೋದನೆ ನೀಡಲು ಕೇಂದ್ರೀಯ ಜಲ ಆಯೋಗಕ್ಕೆ ನಿರ್ದೇಶಿಸಬೇಕು ಅಂತ ಕೇಂದ್ರ ಜಲಶಕ್ತಿ ಸಚಿವಾಲಯಕ್ಕೆ ಕರ್ನಾಟಕ ಜಲಸಂಪನ್ಮೂಲ ಸಚಿವ DK Shivakumar ಮನವಿ ಮಾಡಿದ ಒಂದು ತಿಂಗಳ ಬಳಿಕ ತಮಿಳುನಾಡು ಸಚಿವರು ಈ ರೀತಿ ಒಂದು ಹೇಳಿಕೆಯನ್ನ ಕೊಡ್ತಿದ್ದಾರೆ. ಬೆಂಗಳೂರು ಕುಡಿಯುವ ನೀರನ್ನ ಪೂರೈಸುವ ಭಾಗವಾಗಿ 67.16 TMC ಅಡಿ ನೀರು ಸಂಗ್ರಹಿಸುವ ಸಾಮರ್ಥ್ಯದ ಮೇಕೆದಾಟು ಜಲಾಶಯ ನಿರ್ಮಾಣಕ್ಕೆ ಕರ್ನಾಟಕ ಮುಂದಾಗಿದೆ. ಆದ್ರೆ ತನ್ನ ಅನುಮತಿ ಇಲ್ಲದೆ ಕರ್ನಾಟಕ ಈ ಯೋಜನೆಯನ್ನ ಜಾರಿಗೊಳಿಸುವಂತಿಲ್ಲ. ಜೊತೆಗೆ ಮೇಕೆದಾಟು ಯೋಜನೆಯಿಂದ ಸ್ವಾಭಾವಿಕವಾಗಿ ನದಿಗೆ ಹರಿಯುವ ನೀರಿಗೆ ಅಡ್ಡ ಆಗ್ತದೆ ಅಂತ ಹೇಳಿ ತಮಿಳುನಾಡು ವಾದವನ್ನ ಮಂಡಿಸ್ತಿದೆ. ಇದು ವಿಷಯ. DK Shivakumar ಬಹಳ ಮಹತ್ವಾಕಾಂಕ್ಷಿ. ಬೆಂಗಳೂರನ್ನ ಎಕ್ಸ್ಟೆಂಡ್ ಮಾಡ್ಬೇಕು, ಇನ್ನೂ ಒಂದು 10 ಈಗಾಗ್ಲೇ ಹತ್ತಾರು ಹಳ್ಳಿಗಳನ್ನ ಆಪೋಷಣ ತೆಗೆದುಕೊಂಡು ಬೆಂಗಳೂರನ್ನ ಎಕ್ಸ್ಟೆಂಡ್ ಮಾಡ್ಬೇಕು. ಎಕ್ಸ್ಟೆಂಡ್ ಆದಾಗ ನೀರಿನ ಸಮಸ್ಯೆ ಬರ್ತದೆ. ಅದಕ್ಕೆ ಮೊದ್ಲೇ ಅವರು ಪಾದಯಾತ್ರೆ ಮಾಡುವಾಗ್ಲೇ ಮೇಕೆದಾಟು ಪಾದಯಾತ್ರೆಯನ್ನ ಮಾಡಿದ್ದಾರೆ. ಈಗ ಮೇಕೆದಾಟು ಪಾದಯಾತ್ರೆ ಮಾಡ್ತಾ ಈಗ ಅವ್ರಿಗೆ ಕೇಂದ್ರದಲ್ಲಿ ಹೋಗಿ ಬೇರೆ ಯಾವ ಯೋಜನೆಗಳಿಗೂ ಇವರು ಹೊಸ ಹೊಸ ಇರುವಂತ ಸಮಸ್ಯೆಯನ್ನ ಬಗೆಹರಿಸಲ್ಲ. ಇವರು ಹೊಸ ಯೋಜನೆಗಳಿಗೆ ಕೇಂದ್ರದಿಂದ ಅಗ್ರಿ ಮಾಡಿಸ್ಕೊಂಡ್ ಬರ್ತಾರೆ. ಯಾಕಂದ್ರೆ ಇವರು ಕೇಂದ್ರದಲ್ಲಿ ಒಂದ್ ಕಾಲ್ ಇಲ್ಲಿದೆ, ಒಂದ್ ಕಾಲ್ ಬಿಜೆಪಿ ಇದೆ, ಅದರಿಂದ ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಕಾಣಿಸ್ತದೆ. ಆದ್ರೆ ಇಲ್ಲಿ ಇಂಡಿಯಾ ಒಕ್ಕೂಟದ ಜೊತೆನೆ ಇರುವಂತಹ ತಮಿಳ್ನಾಡು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ಗೆ ಸೊಪ್ಪು ಹಾಕ್ತಾ ಇಲ್ಲ ಅನ್ನೋದನ್ನ ಇಲ್ಲಿ ನಾವು ಗಮನಿಸ್ಬೇಕಾಗ್ತದೆ. ತಮಿಳ್ನಾಡು ಯಾವತ್ತಿಗೂ ತನ್ನ ರಾಜ್ಯದ ಅಸ್ಮಿತೆಯನ್ನ ಬಿಟ್ಕೊಡಲ್ಲ. ಅದು ಭಾಷೆ ಇರ್ಬೋದು, ನದಿ ನೀರಾಗಿರ್ಬೋದು, ಯಾವುದೇ ಕಾರಣಕ್ಕೂ ತನಗೆ ತಲುಪಬೇಕಾದ ಹಕ್ಕುಗಳನ್ನ ಕಾಂಪ್ರಮೈಸ್ ಮಾಡ್ಕೊಳ್ಳಲ್ಲ, ಅವರಿಂದ ಆಚೆ ಬರ್ತಾರೆ ಹೊರತು. ಆದ್ರೆ ಕರ್ನಾಟಕದಲ್ಲಿ ನಾವು ನಮ್ಮ ಪರಿಸರವನ್ನ ಉಳಿಸ್ಕೊಳ್ಳಕ್ಕೆ ಇವತ್ತು ರಾಜಕಾರಣಿಗಳು ಈ ಮಟ್ಟಕ್ಕೆ ಯಾವತ್ತೂ ಹೋರಾಟ ಮಾಡಿದ್ದನ್ನೇ ನಾವು ನೋಡಿಲ್ಲ. ಈಗ ಕರ್ನಾಟಕದಲ್ಲಿ ನಂದಿ ಹಿಲ್ಸ್ಗೆ ರೋಪ್ ವೇ ಮಾಡಕ್ ಕೊಟ್ಟಿದ್ದಾರೆ, ಅದು ಸಪರೇಟ್ ಸ್ಟೋರಿ ಕೊಡ್ತೀವಿ, ಸ್ಪೆಷಲ್ ಸ್ಟೋರಿ ಕೊಡ್ತೀವಿ, ಅದನ್ನ ನೋಡಿ. ಆ ನಂದಿ ಹಿಲ್ಸ್ ಅಲ್ಲಿ ಸ್ವಲ್ಪ ಈ ಕನೆಕ್ಟ್ ಮಾಡಿ ಇಲ್ಲಿ ಹೇಳ್ತೀನಿ. ರೋಪ್ ವೇ ಮಾಡಕ್ ಹೋದ್ರೆ ಇಡೀ ಪರಿಸರ ಹಾಳಾಗುತ್ತೆ. ಯಾಕಂದ್ರೆ ಬೆಂಗಳೂರಿಗೆ ಹತ್ರದಲ್ಲಿರುವಂತಹ ನಂದಿ ಹಿಲ್ಸ್ ನ ಜಲಮೂಲ ಇದೆ, ತುಂಬಾ ಜಲಮೂಲ ಇದಾವೆ, ಅಲ್ಲಿ ನದಿಗಳು ಹುಟ್ಟಿರೋದು ಪಕ್ಕದಲ್ಲೇ ಕೋಲಾರ ಮತ್ತು ಚಿಕ್ಕಬಳ್ಳಾಪುರಕ್ಕೆ ಕನೆಕ್ಟ್ ಆಗೋದ್ರಿಂದ ಅಲ್ಲಿ ಆ ಬೆಟ್ಟದಿಂದ ಒಂದಷ್ಟು ಮಳೆಯನ್ನು ತರುವಂತಹ ನಂದಿ ಹಿಲ್ಸ್ ಅನ್ನ ಇವತ್ತು ಕೊರೆದು, ಆ ಬೆಟ್ಟವನ್ನ ಕೊರೆದು ರೋಪ್ ವೇ ಮಾಡಕ್ ಹೋಗ್ತಾರೆ. ಅಲ್ಲಿ ಸಾವಿರಾರು ಮರಗಳ ಹನನ ಆಗ್ತದೆ ಅಂತ ಹೇಳಿ ಇವತ್ತು ಪರಿಸರವಾದಿಗಳು ಗಲಾಟೆ ಮಾಡ್ತಾ ಇದ್ದಾರೆ. ಆದ್ರೆ ಸರ್ಕಾರ ಯಾವುದನ್ನು ಕ್ಯಾರೆ ಮಾಡದೆ ಅದೊಂದು ಪ್ರವಾಸೋದ್ಯಮ ತಾಣ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಆದ್ರೆ ಪ್ರವಾಸೋದ್ಯಮ ತಾಣದ ಮಾಡಕ್ ಮುಂಚೆ ಅಲ್ಲಿ ಪರಿಸರ ಹಾಳಾದ್ರೆ ಎಷ್ಟು ಜನ ಜೀವನ ಹಾಳಾಗುತ್ತೆ, ಈಗಾಗ್ಲೇ ಪ್ರಾಣಿಗಳು ನಾಡಿಗೆ ಬರ್ತಾ ಇದಾವೆ, ಇವು ಯಾವನ್ನು ನಮ್ಮ ರಾಜಕಾರಣಿಗಳು ಯೋಚನೆ ಮಾಡಲ್ಲ. ಅವ್ರಿಗೆ ಇದೊಂದು ಪ್ರಾಜೆಕ್ಟ್, ಈ ಪ್ರಾಜೆಕ್ಟ್ ಇಂದ ಎಷ್ಟು ಕಮಿಷನ್ ಬರುತ್ತೆ ಅನ್ನೋದಷ್ಟೇ ಪ್ರಾಜೆಕ್ಟ್. ಇದೇ ರೀತಿ DK Shivakumar ಅವ್ರಿಗೆ ಮೇಕೆದಾಟು ಯೋಜನೆ ತಂದು ಬೆಂಗಳೂರನ್ನ ಮತ್ತಷ್ಟು ಎಕ್ಸ್ಟೆಂಡ್ ಮಾಡ್ಕೊಂಡು ಮಾಗಡಿ ತನಕ ಹೋಗೋ ಅಗತ್ಯ ಏನೂ ಇಲ್ಲ. ಇಲ್ಲಿ ನೀರಿಗೆ ತೊಂದ್ರೆ, ಈಗಾಗ್ಲೇ ಬೇಸಿಗೆ ಬಂದ್ರೆ ಬೆಂಗಳೂರಿನಲ್ಲಿ ನೀರು ಸಿಗ್ತಾ ಇಲ್ಲ. ಅಂತಹ ಸಂದರ್ಭದಲ್ಲಿ ಬೆಂಗಳೂರಿಗೆ ಇನ್ನೊಂದು ಎಕ್ಸ್ಟೆಂಡ್ ಮಾಡ್ತಾರಂತೆ, ಬೆಂಗಳೂರಿನ ಇನ್ನಷ್ಟು ಹಳ್ಳಿಗಳಿಗೆ ಎಕ್ಸ್ಟೆಂಡ್ ಮಾಡ್ತಾರಂತೆ, ಮಾಗಡಿವರೆಗೂ ಅವ್ರು ಮಾಡ್ಬೇಕು ಅಂತ ಆಸೆ ಇದೆ. ಆದ್ರೆ ಅದರಿಂದ ಭೂ ಮಾಫಿಯಾ ಚೆನ್ನಾಗಾಗುತ್ತೆ. ಮತ್ತೆ ರಾಜಕಾರಣಿಗಳಿಗೆ ಇನ್ನೊಂದು ಬಿಸ್ನೆಸ್ ಇದೆ, ಏನಂದ್ರೆ ರಿಯಲ್ ಎಸ್ಟೇಟ್ ಬಿಸ್ನೆಸ್. ಆ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಬೂಮ್ ಆಗ್ಬೇಕು ಅಂದ್ರೆ ಇವರು ಸುತ್ತಮುತ್ತಲ ಇರುವ ಎಲ್ಲ ಜಿಲ್ಲೆಗಳನ್ನ ಆಪೋಷಣ ಅಂತ ತೆಗೆದುಕೋಬೇಕು. ಇವರೆಲ್ಲ ಹೋಗಿ ಕ್ಲಾಸ್ ತಗೊಂಡ್ ಬರ್ಬೇಕು, ಮಾಸ್ಟರ್ ಕ್ಲಾಸ್ ರಾಜಕಾರಣಿಗಳು ಯಾರ ಹತ್ರ, ತಮಿಳುನಾಡಿನ ರಾಜಕಾರಣಿಗಳ ಹತ್ರ ಮಾಸ್ಟರ್ ಕ್ಲಾಸ್ ಕಲ್ತ್ಕೊಂಡ್ ಬರ್ಬೇಕು. ಹೇಗೆ ಅಲ್ಲಿನ ರಾಜಕಾರಣಿಗಳು ಯಾವ ಬೆಟ್ಟವನ್ನು ಅಗ್ಗಿಯಲ್ಲ. ಅವ್ರಿಗೇನಾದ್ರೂ ಬಂಡೆ ಬೇಕು ಅಂದ್ರೆ ಅಲ್ಲಿ ತಮಿಳುನಾಡಿನ ವ್ಯಾಪಾರಿಗಳನ್ನ ಮಾತನಾಡಿಸ್ತಾ ಹೇಳಿದ್ರು, ಬಂಡೆ ಬೇಕು, ಏನಾದ್ರು ಕಲ್ ಬೇಕು, ರುಬ್ಬಕಲ್ ಮಾಡ್ಲಿಕ್ಕೆ ಏನಕ್ಕಾದ್ರೂ ಬೇಕು ಅಂದ್ರೆ ನೀವೇ ಕಟ್ ಮಾಡ್ಕೊಳ್ಳಿ ಹೊರತು ನಾವು ಯಾವುದೇ ಕಾರಣಕ್ಕೂ ಗಣಿಗಾರಿಕೆಗೆ ಅವಕಾಶ ಕೊಡಲ್ಲ ಅಂತ ಹೇಳ್ತಾರೆ ಅಲ್ಲಿನ ರಾಜಕಾರಣಿಗಳು. ಆದ್ರೆ ಇಲ್ಲಿ DK Shivakumar ಅನ್ನೋ ಬಂಡೆ ಇಡೀ ರಾಮನಗರದ ಬಂಡೆನ ತಿಂದು ತೇಗಾಯ್ತು. ಈಗ ಈ ತಮಿಳ್ನಾಡಿನ ಹರಿತಿರುವ ನೀರಿನ ಮೇಲೆ ಕಣ್ಣು ಹಾಕಿದ್ರೆ, ನೀವು ನೀರನ್ನ ನಿಜವಾಗ್ಲೂ ಸದುದ್ದೇಶ ಬಳಸ್ತಾ ಇದ್ರೆ ಈಗಿರೋ ಸಮಸ್ಯೆ ಬಗ್ಗೆ ಹರಿಸಕ್ಕಾದ್ರೆ ಪರವಾಗಿಲ್ಲ. ಒಂದ್ ಕಡೆ ಬೆಂಗಳೂರ್ನ ಎಕ್ಸ್ಟೆಂಡ್ ಮಾಡ್ಕೊಂಡು ಹೋಗ್ತಿದ್ದೀರಾ, ಎರಡು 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 ವಿಮಾನ ನಿಲ್ದಾಣ ಮಾಡ್ತಿದ್ದೀರಾ, ಅಲ್ಲೂ ಸಹ ಕೆಲವೇ ಮೋದಿ ಹೆಲ್ಪ್ ಮಾಡ್ತಾ ಇರ್ತಾರಲ್ಲ, ಕೇವಲ ಕೆಲವೇ ಉದ್ಯಮಿಗಳಿಗೆ ಹೆಲ್ಪ್ ಮಾಡ್ತಾ ಇರ್ತಾರಲ್ಲ, ಉದ್ಯಮಿಗಳು ಚೆನ್ನಾಗ್ ಆಗ್ಬೇಕು ಅಂತ ಹೇಳಿ ಈಗ ಮೈಸೂರ್ ಹೈವೇ ಮಾಡಿ ಇಡೀ ಮೈಸೂರ್ ಹೈವೇ ಇಲ್ಲಿ ಬೆಂಗಳೂರಿಂದ ಮೈಸೂರಿಗೆ ಹೋಗೋವರೆಗೂ ಮಂಡ್ಯ ಚನ್ನಪಟ್ಟಣ ಮುಗಿಸಿದ್ರಲ್ಲ, ಆ ರೀತಿ ನೀವು ಬೆಂಗಳೂರಿನ ಅಥವಾ ನಮ್ಮ ಕರ್ನಾಟಕದ ಮೋದಿ ತರ ಆಕ್ಟ್ ಮಾಡ್ತಾ ಇದ್ದಾರೆ DK Shivakumar. ಆದ್ರೆ ಇಲ್ಲಿ ತಮಿಳ್ನಾಡು ಇವ್ರಿಗೆ ಯಾವುದೇ ಸೊಪ್ಪು ಹಾಕಲ್ಲ, ಇವ್ರ ಜೊತೆ ಮೋದಿ ಸರ್ಕಾರನೇ ನಿಂತರು ನಾವು ನಿಂತು ಹೋರಾಟ ಮಾಡ್ತಿದ್ದೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇದನ್ನ ನೋಡಿ ಇನ್ನಾದ್ರೂ ನಮ್ಮ ರಾಜಕಾರಣಿಗಳು ಬುದ್ಧಿ ಕಲಿಬೇಕು. ನಮ್ಮ ಪರಿಸರವನ್ನ ಹಾಳು ಮಾಡಿದ್ರೆ, ಪರಿಸರ ಇರೋದು ನೀವು ಪರ್ಸೆಂಟೇಜ್ ಮಾಡ್ಕೊಳಕ್ ಮಾತ್ರ ಅಲ್ಲ, ಮುಂದಿನ ಪೀಳಿಗೆಗೆ ಪರಿಸರ ಉಳಿಸ್ಬೇಕು. ಮುಂದಿನ ಪೀಳಿಗೆಗೆ ನೀವು ಹಾಗೇನಾದ್ರು ಅವ್ರು ಕೇಳ್ಬೇಕಾಗಿತ್ತು, ನೀವು ತಮಿಳ್ನಾಡವ್ರಿಗೆ ಕೇಳ್ಬೇಕಾಗಿತ್ತು, ತಮಿಳರು ಎಷ್ಟು ಜನ ಇದ್ದಾರೆ ಅವ್ರನ್ನೆಲ್ಲ ವಾಪಸ್ ಕಳಿಸ್ತೀನಿ ಅಂತ ಹೇಳಿದ್ದಾರೆ DK ಶಿವಕುಮಾರ್ಗೆ ಧೈರ್ಯ ಇದ್ರೆ. ಇಲ್ಲ ತಮಿಳ್ ಅವ್ರ ಜೊತೆಗೆ ಇವತ್ತು ಅವರನ್ನು ಮೀರಿಸಿ ಉತ್ತರ ಭಾರತೀಯರಿದ್ದಾರೆ, ಅವ್ರು ಉತ್ತರ ಭಾರತದಿಂದ ನದಿ ಕನೆಕ್ಷನ್ ತಗೊಳ್ಳಿ. ಯಾಕೆ ಕಾವೇರಿ ನದಿಯಿಂದ, ಇಲ್ಲಿ ಕಾವೇರಿ ನದಿಯನ್ನ ನೀವು ಕ್ಲೀನ್ ಮಾಡೋದೇ ಇಲ್ಲ ಇವತ್ತು. ಕಾವೇರಿ ನದಿಗೆ ಎಷ್ಟು ಪ್ರಾಜೆಕ್ಟ್ ಹಣ ಇಟ್ಟಿದ್ದೀರಾ ಕಾವೇರಿ ನದಿ ಕ್ಲೀನ್ ಮಾಡ್ಲಿಕ್ಕೆ? ಮೇಕೆದಾಡಲ್ಲಿ ಅಡ್ಡ ಮಾಡಕ್ ಹೋಗ್ತೀರಾ, ಆದ್ರೆ ಕಾವೇರಿ ಉಪನದಿಗಳು ಎಷ್ಟು ಕೊಳಕಾಗಿದ್ದಾವೆ ಇವತ್ತು. 12 ನದಿಗಳು ಇವತ್ತು ರಾಜ್ಯದಲ್ಲಿ ಕುಡಿಯೋಕ್ ಯೋಗ್ಯ ಅಲ್ಲ ಅಂತ ಹೇಳಿ ನಿನ್ನೆ ಪರಿಸರ ದಿನಾಚರಣೆ ಹೇಳಲಾಗಿದೆ. ಅದ್ರ ಬಗ್ಗೆ DK Shivakumar ಮಾತ್ ಚಕಾರ ಎತ್ತಲ್ಲ. DK Shivakumar ನೀರಾವರಿ ಸಚಿವರಾಗಿದ್ರು, ನೀರಾವರಿ ಗೆ ಸಂಬಂಧಿಸಿದಂತೆ ಅವರ ಕೆಲಸ ಶೂನ್ಯ ಆಗಿದೆ. ರೈತರು ಅವರನ್ನ ಬೈತಾ ಇದ್ದಾರೆ, ಕೇವಲ ಕೇವಲ ಬೆಂಗಳೂರಿನ ಸಚಿವರ ಇವರು ಅಂತ ಹೇಳಿ. ಈ ರೀತಿ DK Shivakumar ಏನೇ ಮಾಡಿದ್ರು ಅವರು ಒಬ್ಬ ಬಿಸ್ನೆಸ್ ಮ್ಯಾನ್, ಬಿಸ್ನೆಸ್ ಅದಾನಿ ತರ ಯೋಚನೆ ಮಾಡ್ತಾ ಇರ್ತಾರೆ. ಅದಾನಿ ತರ ಯೋಚನೆ ಮಾಡುವಂತಹ ಸಚಿವರನ್ನ ಕೈ ಬಿಟ್ಟು ಸಿದ್ದರಾಮಯ್ಯ ಅವರು ರೈತರಿಗಾಗಿ ಕೆಲಸ ಮಾಡುವಂತವ್ರನ್ನ, ನಗರವನ್ನ ಉಳಿಸುವಂತವ್ರನ್ನ ಈ ಬೆಂಗಳೂರಿನ ನಗರನ ಸಚಿವರನ್ನಾಗಿ ಮಾಡ್ಬೇಕು. ಇಲ್ದಿರೆ ಈ ರೀತಿ ಪರಿಸರ ಹೋರಾಟಗಾರರ ಹೋರಾಟದ ಮಧ್ಯೆ ಮತ್ತೆ ಕಾಂಗ್ರೆಸ್ ಮಂಕಾಗ್ತಾ ಹೋಗ್ತದೆ. ಕಾಂಗ್ರೆಸ್ ಅನ್ನ ಮಂಕಾಗಿಸಿದ ಕೀರ್ತಿ ಈಗಾಗಲೇ DK Shivakumar ಮುಖಕ್ಕೆ ಮೆತ್ಕೊಂಡಿದೆ. ನಾಳೆ ಅವ್ರನ್ನ ಕರೆಸ್ತಾ ಇದ್ದಾರೆ left and right march past ಮಾಡ್ಸಕ್ಕೆ. ಅದ್ರ ಜೊತೆಗೆ ಈಗ್ಲಾದ್ರೂ ಸಿದ್ದರಾಮಯ್ಯ ಅವರು ಎಚ್ಚೆತ್ಕೊಂಡು DK ಶಿವಕುಮಾರ್ಗಾದ ಸ್ಥಿತಿ ನಮಗ್ ಬರಬಾರ್ದು ಅಂದ್ರೆ ಈ ಕೆಟ್ಟ ಯೋಜನೆಗಳನ್ನ, ಬೆಟ್ಟ ಕಡಿಯೋ ಯೋಜನೆ ಮೊದಲು DK Shivakumar ಮುಂಚೆನೆ ಇವ್ರು ಹೋಗಿದ್ರು, ಯಾರು ಮೈಸೂರು ಚಾಮುಂಡಿ ಬೆಟ್ಟಕ್ಕೆ ರೋಪ್ವೇ ಮಾಡ್ತೀವಿ ಅಂತ ಹೇಳಿ, ಅಲ್ಲಿ ರಾಜ ಮನೆತನ ಮಾತನಾಡಿದ್ಮೇಲೆ ಅಲ್ಲಿ ಕೈ ಬಿಟ್ರು. ಈಗ ನಂದಿ ಹಿಲ್ಸ್ಗೆ ರೋಪ್ವೇ ಮಾಡಕ್ ಹೋಗಿದೆ. ಏನ್ ರಾಜಕಾರಣಿಗಳಿಗೆ ಎಲ್ಲೆಲ್ಲಿ ಖುಷಿಯಾಗಿ ಹಾಯಾಗಿ ಹನಿ ಟ್ರಾಪ್ ಮಾಡಕ್ ಹೋಗ್ಬೇಕು ಅಂದ್ರೆ ಆ ಜಾಗ ಎಲ್ಲ ಡೆವಲಪ್ ಮಾಡ್ಬಿಡ್ತೀರಾ? ನಿಮ್ಮ ಹನಿ ಟ್ರಾಪ್ಗೆ ನಮ್ಮ ಹಣ ಖರ್ಚಾಗ್ತಾ ಇದೆ ಈಗ ನಿಮ್ಮ ತನಿಖೆ ಅದು ಇದಕ್ಕೆಲ್ಲ. ಈಗ ನೀವು ರೋಪ್ ವೇ ಮಾಡೋದನ್ನ ಬಿಟ್ಟಿಲ್ಲ ಅಂದ್ರೆ ಇಡೀ ಬೆಂಗಳೂರಿನ ಜನ ಎದ್ದೇಳ್ತಾರೆ. ಈಗ್ಲಾದ್ರೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಮ್ಮ ರಾಜಕೀಯ ಘನತೆಯನ್ನ ಉಳಿಸ್ಕೊಳ್ಳೋ ಸಲುವಾಗಿ ಈ ರೋಪ್ವೇ ಕಾಮಗಾರಿಯನ್ನ ಕೈ ಬಿಡಬೇಕು. ಇನ್ನು DK Shivakumar ಅಂತ ಸಚಿವರಿಗೆ ಇಲ್ಲ ಕರೆದು ಬುದ್ಧಿ ಹೇಳ್ಬೇಕು, ಇಲ್ಲಾಂದ್ರೆ ಹೈಕಮಾಂಡ್ಗಾದ್ರೂ ಸಹ ಇವ್ರದ್ದು ಬಿಸ್ನೆಸ್ ಪಾಲಿಟಿಕ್ಸ್ ನ ಕಂಟ್ರೋಲ್ ಮಾಡಕ್ ಹೇಳ್ಬೇಕು. ಇದಾಗಿತ್ತು ಈ ಕ್ಷಣದ ನೇರ ಪ್ರಸಾರದಲ್ಲಿ. ಮತ್ತೊಂದು ವಿಚಾರಗಳನ್ನ ಬೇರೆ ಬೇರೆ ಸ್ಟೋರಿಯನ್ನ ಹೇಳ್ತಾ ಇರ್ತೀವಿ. ಅಲ್ಲಿವರೆಗೂ SION Kannadaವನ್ನ ನೋಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ಬರೀ ನಾವು ಹೇಳೋದನ್ನ ನೀವು ಕೇಳ್ಕೊಂಡ್ ಮಾತ್ರ ಇರಬಾರ್ದು. ನಿಮ್ಮ ವಿಚಾರವನ್ನ ನಾವು ಹೇಳಿದ ವಿಚಾರಗಳನ್ನ ನೀವು ಸಾಮಾಜಿಕ ಜಾಲತಾಣಗಳ ಮೂಲಕ ಈ ರಾಜಕಾರಣಿಗಳಿಗೆ ಬಿಸಿ ಮುಟ್ಟಿಸ್ಬೇಕು. ಆಗ ಮಾತ್ರ ನಾವು ಪ್ರಜಾಪ್ರಭುತ್ವವನ್ನು ಉಳಿಸ್ಕೊಳ್ಳೋಕೆ ಸಾಧ್ಯ. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.